ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಆರಂಭಿಸ್ತೇನೆ ಸ್ನೇಹಿತರೆ. ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂತಂದರೆ, ಜಾತಿ ಗಣತಿಗೆ ಶಿಕ್ಷಕರ ಬಳಕೆ ಮಾಡ್ತಕ್ಕಂಥ ವಿಚಾರವಾಗಿ ವಿರೋಧ ವ್ಯಕ್ತವಾಗಿದೆ. ಇದ್ರ ಬಗ್ಗೆ ಸ್ವಲ್ಪ ವಿಡಿಯೋವನ್ನು ಮಾಡ್ತಕ್ಕಂಥ ವಿಷಯ ಈಗ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಶಿಕ್ಷಕರಿಗೆ ಬೇಸಿಗೆಯಲ್ಲೂ ಕೂಡ ರಜೆ ಸಿಗ್ತಾ ಇಲ್ಲ. ಮತ್ತು ಇತ್ತೀಚೆಗೆ ಅದ್ರ ಜೊತೆಗೆ ದಸರಾ ಸಂದರ್ಭದಲ್ಲೂ ಕೂಡ ಗಣತಿ ಕೆಲಸಕ್ಕೆ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಬರ್ತಾ ಇದೆ. ಸರ್ಕಾರನೇ ಹೇಳಿತ್ತು ಇತ್ತೀಚೆಗೆ ಶಿಕ್ಷಕರನ್ನ ಯಾವುದೇ ಕೆಲಸಕ್ಕೆ ಬಳಸ್ಕೊಳ್ಳಲ್ಲ ಅಂದಿತ್ತು. ಆದರೂ ಕೂಡ ಇನ್ನೇನು ಜಾತಿ ಸಮೀಕ್ಷೆ ಬರ್ತಾ, ಅದಕ್ಕೆ ಶಿಕ್ಷಕರನ್ನ ತೊಡಗಿಸಿಕೊಳ್ಳೋದಕ್ಕೆ ಸಿದ್ಧತೆಯನ್ನು ಆರಂಭಿಸಿದೆ ಸರ್ಕಾರ. ಹಾಗಾಗಿ ಇವತ್ತಿನ ಒಂದು ಲೇಖನ ಬಹಳ ಮಹತ್ವ ಪಡೆದಿದೆ ಸ್ನೇಹಿತರೆ. ನೋಡ್ಕೊಂಬರೋಣ ಏನಂತ. ಬರುವ ಸೆಪ್ಟೆಂಬರ್ 15ನೇ ಸೆಪ್ಟೆಂಬರ್ನಲ್ಲಿ 15 ದಿನಗಳ ಕಾಲ ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಮಾಡೋಕ್ಕೆ ತೀರ್ಮಾನ ಈ ಗಣತಿಯನ್ನು ಮಾಡಲಿಕ್ಕೆ ಶಿಕ್ಷಕರ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈಗಾಗಲೇ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ 15 ದಿನಗಳ ಕಾಲ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 15 ದಿನಗಳ ಕಾಲ ಜಾತಿ ಗಣತಿಯನ್ನು ನಡೆಸುವುದಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ಇದರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಬಳಸಿಕೊಳ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಶಿಕ್ಷಕರ ಇಲ್ಲಿಗೆ ದಸರಾ ರಜೆಯ ಖುಷಿಯಲ್ಲಿದ್ದಂಥ ಶಿಕ್ಷಕರಿಗೆ ಈಗ ಚಿಂತೆಯಾಗಿದೆ. ಹಾಗಾಗಿ ಏನಪ್ಪ ಅಂತಂದರೆ, ಇಂಥ ಸಮಯದಲ್ಲೂ ಕೂಡ ಸಮೀಕ್ಷೆಯ ನೆಪದಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಶಿಕ್ಷಕರು ಬೇಸರದಲ್ಲಿದ್ದಾರೆ. ಪದೇ ಪದೇ ಯಾವುದಾದ್ರೂ ರಜೆಗಳಿದ್ದಾಗ ಏನಾದರೂ ಒಂದು ಕೆಲಸವನ್ನು ಕೊಡ್ತಾನೇ ಇದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಶಿಕ್ಷಕರು ರಜೆದಲ್ಲಿ ಏನೋ ಮಾಡ್ಬೋದು ಅಂತ ತಿಳ್ಕೊಂಡ್ರು ಕೂಡ ಇತರಿಗೆ ಶಿಕ್ಷಕರಿಗೆ ಪಾಠ ಮಾಡೋದು ಬಿಟ್ಟು ಇವೆಲ್ಲ ಕೆಲಸಗಳನ್ನು ಕೊಡೋದ್ರಿಂದ ಶಿಕ್ಷಕರಿಗೆ ತರಗತಿಯಲ್ಲಿ ಸಮಯವನ್ನು ನೀಡಲಿಕ್ಕೆ ಸಾಧ್ಯವಾಗ್ತಾಯಿಲ್ಲ ಅಂತಕ್ಕಂಥದ್ದು ಕಳೆದ ಬಾರಿ ಕೂಡ ಮಾನ್ಯ ಸಭಾಪತಿಗಳು ಏನು ಬಸವರಾಜ ಹೊರಟ್ಟಿಯವರು ದೊಡ್ಡ ಮಟ್ಟದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದು ಭಾಳ ಚರ್ಚೆಗೀಡಾಗಿತ್ತು. ಆದರೂ ಕೂಡ ಸಮೀಕ್ಷೆಗೆ ಮತ್ತೆ ಶಿಕ್ಷಕರನ್ನ ತೆಗೆದುಕೊಳ್ತೀವಿ ಅಂತಕ್ಕಂಥ ಸರ್ಕಾರದ ನಿರ್ಧಾರಕ್ಕೆ ಮತ್ತೆ ಮಾನ್ಯ ಸಭಾಪತಿಯವರು ಪತ್ರ ಬರೆದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ. ಈ ವಿಷಯಕ್ಕೆ ಸಂಬಂಧಿಸಿದ ವಿಧಾನ ಪರಿಷತ್ ಸಭಾಪತಿಯವರು ಬಸವರಾಜ ಹೊರಟ್ಟಿಯವರು ಸರ್ಕಾರಕ್ಕೆ ಪತ್ರ ಬರೆದಾರೆ. ಶೈಕ್ಷಣಿಕೇತರ ಚಟುವಟಿಕೆಗಳ ಶಿಕ್ಷಕರ ಮೇಲೆ ಹೇರುವುದು ಶಿಕ್ಷಣದ ಗುಣಮಟ್ಟ ಕುಸಿಲಿಕ್ಕೆ ಕಾರಣವಾಗ್ತಿದೆ ಅಂತಕ್ಕಂಥದ್ದನ್ನು ಹಲವಾರು ಬಾರಿ ಪತ್ರದ ಮುಖೇನ ಹೇಳ್ತಾನೆ ಇದ್ದಾರೆ. ಆದರೆ ಮತ್ತೆ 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 ಈ ರೀತಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡ್ರೆ ಯಾವ ರೀತಿಯಲ್ಲಿ ಅಂತಕ್ಕಂಥದ್ದನ್ನು ಸರ್ಕಾರದ ಬಗ್ಗೆ ಮಾನ್ಯ ಸಭಾಪತಿಗಳ ಪ್ರಶ್ನೆ ಎತ್ತಿದ್ದಾರೆ. ಪ್ರಾಥಮಿಕ ಶಾಲೆಗಳಲ್ಲಿ ಮೂಲಭೂತ ಸಾಕ್ಷರತೆ ನಿರ್ಮಿಸುವಲ್ಲಿ ವಿಫಲವಾಗಿರುವುದು ಪ್ರಸ್ತುತ ವ್ಯವಸ್ಥೆಯ ಗಂಭೀರ ದೋಷವಾಗಿದೆ. SSLCಯಲ್ಲಿ ವಿದ್ಯಾರ್ಥಿಗಳಿಗೆ ಕನ್ನಡ ಅಥವಾ ಇಂಗ್ಲೀಷ್ ವರ್ಣಮಾಲೆ ತಿಳಿದಿಲ್ಲದಿದ್ದರೆ ಅಥವಾ ಮೂಲಭೂತ ಸಂಕಲನ ವ್ಯಾಕಲನ ಕೂಡ ಮಾಡಲಿಕ್ಕೆ ಸಾಧ್ಯವಾಗದಿದ್ದರೆ ಇದಕ್ಕೆ ಹೊಣೆಗಾರರು ಯಾರು ಅಂತಕ್ಕಂಥದ್ದನ್ನು ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಶಿಕ್ಷಕರಿಗೆ ಸಮೀಕ್ಷೆಗಳು, ಜನಗಣತಿ ಕೆಲಸ, ಚುನಾವಣಾ ಕರ್ತವ್ಯಗಳಂಥ ಬೋಧಕೇತರ ಕೆಲಸಗಳಿಗೆ ಪದೇ ಪದೇ ಶಿಕ್ಷಕರನ್ನ ಕೆಲಸ ಹಾಕಿದರೆ ಯಾವ ರೀತಿಯಲ್ಲಿ ಮಕ್ಕಳ ಒಂದು ಗುಣಮಟ್ಟವನ್ನು ಹೆಚ್ಚಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದನ್ನು ಮಾನ್ಯರು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಮಾನ್ಯ ಬಸವರಾಜ ಹೊರಟ್ಟಿಯವರು ಇಲ್ಲಿ ಒಂದು ಮಾತು ಹೇಳಿದ್ದಾರೆ, ಅದನ್ನು ನೋಡೋಣ. ಶಿಕ್ಷಕರಿಗೆ ಪಠ್ಯೇತರ ಚಟುವಟಿಕೆ ಸಮೀಕ್ಷೆಯ ನೆಪದಲ್ಲಿ ಒತ್ತಡ ಏರುತ್ತಿರುವುದು ರಾಜ್ಯ ಶಿಕ್ಷಣದ ಗುಣಮಟ್ಟ ಕುಸಿಯುವಂತೆ ಮಾಡಿದೆ. ಸರ್ಕಾರ ಪದೇ ಪದೇ ಕೆಲಸಗಳನ್ನು ಏರುತ್ತಿದ್ದರೆ ಪಾಠ ಮಾಡಲು ಹೇಗೆ ಸಾಧ್ಯ? ಜಾತಿ ಸಮೀಕ್ಷೆಗಳು, ಮೌಲ್ಯಮಾಪನಗಳು, ಮಕ್ಕಳ ಎಣಿಕೆ, ಮತ ಎಣಿಕೆ, ಮತಗಟ್ಟೆ ಅಧಿಕಾರಿ ಕರ್ತವ್ಯಗಳು, ಇನ್ನೂ ಹೆಚ್ಚಿನದನ್ನು ನಿರ್ವಹಿಸಲು ಶಿಕ್ಷಕರನ್ನು ಒತ್ತಾಯಿಸಲಾಗ್ತದೆ. ಇದೆಲ್ಲದರ ಜೊತೆಗೆ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳಿಕೊಡುವುದು ಯಾವಾಗ ಅಂತಕ್ಕಂಥದ್ದನ್ನು ಅನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಯಾವಾಗಲೂ ಕೂಡ ಶಿಕ್ಷಕರಿಗೆ ಸಂಕಷ್ಟ ಅಂತ ಬಂದಾಗೆಲ್ಲ ಮಾನ್ಯ ಬಸವರಾಜ ಹೊರಟ್ಟಿ ಅವರು ಬಹಳ ಏರು ಧ್ವನಿಯಲ್ಲಿ, ಗಟ್ಟಿ ಧ್ವನಿಯಲ್ಲಿ ಸರ್ಕಾರದಲ್ಲಿದ್ದು ಕೂಡ ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂತಹ ಯಾರಾದರೂ ಒಬ್ಬ ರಾಜಕಾರಣಿ ಇದ್ದರೆ ಅದು ಮಾನ್ಯ ಬಸವರಾಜ ಹೊರಟ್ಟಿಯವರು ಅಂತೇಳಿ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಬೋದಾಗಿದೆ. ಹಾಗಾಗಿ ರಾಜ್ಯದ ಶಿಕ್ಷಕರು ಮಾನ್ಯ ಬಸವರಾಜ ಹೊರಟ್ಟಿ ಸಾಹೇಬರಿಗೆ ಯಾವಾಗಲೂ ಕೂಡ ನಾವು ಕೃತಜ್ಞರಾಗಿರ್ತೇವೆ. ನಮ್ಮ ಕಷ್ಟ ಕಾಲದಲ್ಲಿ ಯಾವಾಗಲೂ ಕೂಡ ತಾವುಗಳು ಎದೆಗುಂದದೆ ಭಾಳ ಗಟ್ಟಿಯಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಕ್ಕಂಥದ್ದು ನಮಗೆ, ನಮ್ಮೆಲ್ಲ ಶಿಕ್ಷಕರಿಗೆ ಭಾಳ ಸಂತೋಷವನ್ನುಂಟು ಮಾಡಿದೆ. ಹಾಗಾಗಿ ಈ ರಜೆ ಅವಧಿಯಲ್ಲಿ ಶಿಕ್ಷಕರಿಗೆ ಯಾವುದೇ ಕೆಲಸಗಳಿಂದ ಕೆಲಸ ಜವಾಬ್ದಾರಿಗಳನ್ನು ನೀಡದೆ ಎಲ್ಲ ಕೆಲಸಗಳಿಂದ ಮುಕ್ತಿ ನೀಡಿ ಶಿಕ್ಷಕರನ್ನ ಕೇವಲ ಪಾಠ ಮಾಡಲಿಕ್ಕೆ ಬಿಟ್ಟರೆ ಖಂಡಿತ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗ್ತವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಶಿಕ್ಷಕರಿಗೆ ಕೇವಲ ಪಾಠ ಮಾಡೋದು ಮಾತ್ರ ಬಿಟ್ಟು ಉಳಿದ ಎಲ್ಲ ಕೆಲಸಗಳನ್ನು ಈಗೇನು ಮೊನ್ನೆ ಬಸವರಾಜ ಹೊರಟ್ಟಿ ಸಾಹೇಬರು ಧಾರವಾಡದಲ್ಲಿ ಮಾಡಿದಂಥ ವಿಶೇಷ ಬೆಳವಣಿಗೆಗಳ ರೂಪ ಇಡೀ ರಾಜ್ಯಾದ್ಯಂತ ವಿಸ್ತರಣೆ ಆದರೆ ಇನ್ನೂ ಕೂಡ ಅಭಿವೃದ್ಧಿ ಆಗ್ತವೆ ಸರ್ಕಾರಿ ಶಾಲೆಗಳು ಅಂತ ಹೇಳ್ತಾ, ಶಿಕ್ಷಕರಿಗೆ ಯಾವುದೇ ಕೆಲಸ, ಜಾತಿ ಗಣತಿ ಕಾರ್ಯ ಆಗಲಿ, ಯಾವುದೇ ಕೆಲಸಗಳು ಕೂಡ ರಜೆ ಅವಧಿಯಲ್ಲಿ ಹಾಕಬಾರ್ದು. ಖಂಡಿತ ಶಿಕ್ಷಕರಿಗೆ ದಸರಾ ಹಬ್ಬ ಈ ರಜೆಗಳ ಮೂಲಕ ಕಸ್ಕೊಳ್ಬಾರ್ದು ಅಂತ ಶಿಕ್ಷಕರನ್ನ ಯಾವುದೇ ಅನ್ಯ ಕಾರ್ಯಕ್ಕೆ ಬಳಸದೆ ಶಿಕ್ಷಕರನ್ನ ಕೇವಲ ಪಾಠ ಮಾಡೋಕ್ಕೆ ಬಿಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಮಾನ್ಯ ಬಸವರಾಜ ಸಭಾಪತಿಯವರು ಬರೆದಂಥ ಪತ್ರಕ್ಕೆ ನಾವು ಕೂಡ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸುತ್ತಾ ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.